ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೇರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಹೀರೆಕಾಯಿ ಚಟ್ನಿ ರೀ, ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ನೀವು ಕೂಡ ಟ್ರೈ ಮಾಡಿರಿ, ನಿಮಗೂ ಕೂಡ ಇಷ್ಟ ಆಗ್ತೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತ ತೋರಿಸ್ತೀನಿ ರೀ. ಇಲ್ಲಿ ನಾನು ರೊಟ್ಟಿ ಮಾಡೋ ತವಾ ತೊಗೊಂಡೇನಿ ರೀ. ಇದ್ರೊಳಗೆ ಯಾವುದು ಅಡುಗೆ ಮಾಡ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಹಾಗಾಗಿ ನಾನು ತವಾ ತೊಗೊಂಡೇನಿ. ನೀವು ಬೇರೆ ಪಾತ್ರೆ ಕೂಡ ತೊಗೋಬೋದ್ರಿ. ಇಲ್ಲಿ ನೋಡ್ರಿ, ತವಾ ಚೆನ್ನಾಗಿ ಕಾದ ನಂತರ ಇಲ್ಲಿ ನಾನು ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ರೀ ಅಡುಗೆ ಎಣ್ಣೆ ಹಾಕೇನಿ. ಎಣ್ಣೆ ಕಾದ ನಂತರ ಇಲ್ಲಿ ನಾನು ಎರಡು ಹೀರೆಕಾಯಿ ತೊಗೊಂಡೇನಿ ರೀ. ಅದ್ರದ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ತೆಗ್ದೇನಿ ರೀ. ಭಾಳ ಏನು ತೆಗ್ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವಿಲ್ಲಿ ಚಟ್ನಿ ಮಾಡಾಕತ್ತೇವಿ. ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೇನ್ರಿ. ಇವಾಗ ಇದನ್ನು ಸ್ವಲ್ಪ ಏನು ಮಾಡೋಣ್ರಿ, ಫ್ರೈ ಮಾಡ್ಕೊಂಡ್ರಿ. ಯಾವಾಗಲೂ ನಾವು ಹೀರೆಕಾಯಿ ಪಲ್ಯ ತಿಂದು ತುಂಬಾ ಬೇಜಾರಾದಾಗ ಈ ಥರ ಚಟ್ನಿ ಮಾಡ್ಕೋರಿ. ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಮತ್ತು ಐದು ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು. ಇವಾಗ ನೋಡ್ರಿ, ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ನಾನು ಒಂದು ಈರುಳ್ಳಿ ತೊಗೊಂಡೇನಿ ರೀ. ನಮ್ಮ ಕಡೆ ಉಳ್ಳಾಗಡ್ಡಿ ಅಂತ ಹೇಳಿ ಕರಿತೇವ್ರಿ. ಅದನ್ನು ಇದ್ರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡೇನ್ರಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಫ್ರೈ ಆದ ನಂತರ ಒಂದೊಂದು ಪದಾರ್ಥಗಳನ್ನು ಹಾಕೋತ ಬರಾಕತ್ತೀನಿ ರೀ. ಆಮೇಲೆ ಎರಡು ಹಸಿ ಮೆಣಸಿನ್ಕಾಯಿ ಹಾಕೇನಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೀವು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಇದು ಕೂಡ ಫ್ರೈ ಆಗಲ್ರಿ. ಫ್ರೈ ಆದ ನಂತರ ಇಲ್ಲಿ ನಾನು ಒಂದು ನಾಲ್ಕು ಅಥವಾ ಐದು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ರಿ. ಈ ಥರ ನೀವು ಮಧ್ಯದಲ್ಲಿ ಹಾಕಿಬಿಟ್ರಿ ಅಂದ್ರೆ ಅಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿರ್ತೈತಿ ಮತ್ತು ಬೇಗನೆ ಫ್ರೈ ಆಗ್ತೈತ್ರಿ. ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಹಾಕೇನ್ರಿ. ಇಷ್ಟು ಎಲ್ಲ ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಇದು ಎಲ್ಲ ಏನಾಗ್ಬೇಕ್ರಿ, ಈಗ ಫ್ರೈ ಆಗ್ಬೇಕು. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋರಿ. ನೋಡ್ಬೋದು ಈಗ ಫ್ರೈ ಆಗೈತ್ರಿ, ಅಂದ್ರೆ ಒಂದು ನೈಂಟಿ ಪರ್ಸೆಂಟ್ ಆಗೈತ್ರಿ. ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಅಂದ್ರೆ ರುಚಿಗೆ ತಕ್ಕಷ್ಟು. ನೀವು ಆಮೇಲೆ ಚಟ್ನಿನ ಏನು ಸಣ್ಣ ಮಾಡ್ತಿರಲಿ ಆವಾಗ ಕೂಡ ಹಾಕೋಬೋದು. ಇವಾಗ ಉಪ್ಪು ಹಾಕ್ರಿ ಏನಾಗ್ತೈತ್ರಿ ನೋಡ್ರಿ, ಈ ಥರ ಪೂರ್ತಿ ಸಾಫ್ಟಾಗಿ ಹೀರೆಕಾಯಲ್ಲೂ ಹೀರೆಕಾಯಿ ಎಲ್ಲ ಪೂರ್ತಿ ಸಾಫ್ಟ್ ಆಗ್ತೈತ್ರಿ. ಅಂದ್ರೆ ಸೇಮ್ ಬೆಂದಂಗೆ ಆಗಿಬಿಡ್ತೈತ್ರಿ. ಟೇಸ್ಟ್ ಇನ್ನೂ ಮಸ್ತ್ ಬರ್ತೈತಿ. ಅದಕ್ಕೆ ನಾನು ಇವಾಗಲೇನ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡ್ರಿ, ಗ್ಯಾಸ್ ನಾನು ಆಫ್ ಮಾಡಿಬಿಟ್ಟೀನಿ ರೀ. ಈಗೆಲ್ಲ ಚೆನ್ನಾಗಿ ಫ್ರೈ ಆಗೈತಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ರೀ ಅರ್ಶಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಕತ್ತೀನಿ ರೀ. ಯಾಕಂದ್ರೆ ತವಾ ಭಾಳ ಕಾದಿರ್ತೈತಿ. ಕಲರ್ ಕೂಡ ನೋಡ್ರಿ ತುಂಬ ಚೆನ್ನಾಗಿ ಬರ್ತೈತಿ. ಎಲ್ಲ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಕತ್ತೀನಿ ನೋಡ್ರಿ. ಎಲ್ಲ ಚಂದ ಮಿಕ್ಸ್ ಮಾಡಿಬಿಟ್ಟು ಈಗ ನಾ ಗ್ಯಾಸ್ ಭೀ ಆವಾಗಲೇ ಹೇಳ್ದಂಗೆ ಆಫ್ ಮಾಡಿಬಿಟ್ಟೀನಿ ರೀ. ಇವಾಗ ಇದೇನಾಗಬೇಕು, ಪೂರ್ತಿ ತಣ್ಣಗಾಗ್ಬೇಕು ರೀ, ಎಲ್ಲ ಆರ್ಬೇಕು ರೀ. ಸ್ವಲ್ಪ ಬಿಸಿ ಇದ್ರೆ ನಡಿತೈತ್ರಿ. ಈಗ ನೋಡಿರಿ, ಸ್ವಲ್ಪ ಎಲ್ಲ ಆರಿದ ನಂತರ ಇದಕ್ಕೆ ನಾನಿಲ್ಲಿ ಒಂದು ಮುಟ್ಟಿಗೆ ಆಗುವಷ್ಟು ಶೇಂಗಾ ಕಾಳು ರೀ ಹುರಿದ್ಬಿಟ್ಟು ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡೀನಿ ರೀ. ಇಲ್ಲಿ ಒಂದು ಮುಟ್ಟಿಗೆ ಅಂತೀನಿ ರೀ ನಾನು, ನಮ್ಮ ಕಡೆ ಮುಟ್ಟಿಗೆ ಅಂತ ಹೇಳಿ ಕರಿತಾವೆ, ಅಷ್ಟನ್ನು ಹಾಕೇನಿ ರೀ. ಹಾಗೆ ರೀ ಸ್ವಲ್ಪ ರೀ ಕೊಬ್ಬರಿ ತುರಿ ಹಾಕೇನಿ ರೀ, ಒಂದು ಟೀ ಸ್ಪೂನ್ ಆಗುವಷ್ಟು. ಯಾಕಂದ್ರೆ ನಾನಿಲ್ಲಿ ಜಾಸ್ತಿ ಮಾಡಾನಿಲ್ಲ, ಸ್ವಲ್ಪ ಮಾಡಾಕತ್ತೀನಿ. ಹಾಗಾಗಿ ಸ್ವಲ್ಪ ಕೊಬ್ಬರಿ ತುರಿ ಕೂಡ ಹಾಕೇನ್ರಿ. ಇಲ್ಲಿ ಒಣ ಕೊಬ್ಬರಿ ತುರಿ ಹಾಕೇನ್ರಿ ನಾನು. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹುಣಸೆ ಹಣ್ಣು ರೀ, ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕೇನ್ರಿ. ಕೊನೆಯದಾಗಿ ಒಂದು ಸ್ವಲ್ಪ ಸಕ್ಕರೆ ಹಾಕೇನ್ರಿ. ನೀವು ಬೆಲ್ಲ ಇತ್ತಂದ್ರೆ ಬೆಲ್ಲ ಕೂಡ ಹಾಕ್ರಿ. ಇಷ್ಟು ಹಾಕಿಬಿಟ್ಟು ಇಲ್ಲೇ ಏನು ಮಾಡಿದೆ ನಾನು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಮಿಕ್ಸಿ ಜಾರ್ ಏನೇ ಐತ್ರಲ್ಲ ಅದ್ರೊಳಗೆ ಹಾಕಾಕತ್ತೀನಿ. ಯಾಕಂದ್ರೆ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಅಂದ್ರೆ ಎಲ್ಲ ಖಾರ ಆಗದು ಶೇಂಗಾ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ನೋಡ್ರಿ, ಭಾಳ ನೀರು ಒಂದು ಸ್ವಲ್ಪ ಹಾಕೋದಿಲ್ಲ. ಈ ಥರ ನೋಡ್ರಿ, ಭಾಳ ಸಣ್ಣ ರುಬ್ಬೋದಿಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಬೇಕು. ಸ್ವಲ್ಪ ಸ್ವಲ್ಪ ಶೇಂಗಾ ಕಾಳು ಕಾಣ್ತಾ ಇರಬೇಕು, ಆ ಥರ ರುಬ್ರಿ. ಭಾಳ ಸಣ್ಣ ಆದ್ರೆ ಭೀ ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಇನ್ನ ಒಗ್ಗರ್ಣೆನ ಹಾಕೊಂಡು ರೀ. ಇದು ಆಪ್ಷನಲ್, ಬೇಕಾದ್ರೆ ನೀವು ಒಗ್ಗರಣೆ ಹಾಕ್ಬೋದು, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಕೆಂಪು ಒಣ ಮೆಣಸಿನ್ಕಾಯಿ ಒಂದು ರೀ. ಇಷ್ಟು ಹಾಕ್ಬಿಟ್ಟ ಒಗ್ಗರಣೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಒಗ್ಗರಣೆ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಮಸ್ತ್ ಬರ್ತೈತ್ರಿ. ಖಂಡಿತ ನೀವು ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಟೇಸ್ಟ. ಹೆಂಗೆ ಬಂತಂತ ಹೇಳಿ ನಂಗೆ ಕಮೆಂಟ್ ಕೂಡ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್.